Hi hi, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಎಲ್ರಿಗೂ ಮೊದಲನೇದಾಗಿ ಹ್ಯಾಪಿ ಶಿವರಾತ್ರಿ ಅಂತ ಹೇಳ್ತೀನಿ. ಇದು ಶಿವರಾತ್ರಿ ದಿನ ಮಾಡಿರೋ ಲಾಗಾಗಿರುತ್ತೆ ನೋಡಿ. ಮೊದಲಿಗೆ ಬೆಳಗ್ಗೆನೆ ಎದ್ಬಿಟ್ಟು ನೀಟಾಗಿ ಶಿವಪ್ಪನ ಪೂಜೆ ಮಾಡಿ, ಮನೆ ಪೂಜೆ ಮಾಡಿ, ಎಲ್ಲ ಪೂಜೆನೂ ಮುಗಿಸ್ಕೊಂಡೆ ನೋಡಿ. ಬೆಳಗ್ಗೆ ಸ್ವಲ್ಪ ಬೆಳಗ್ಗೆನೆ ಎದ್ದು ಮನೆಯೆಲ್ಲ ಒರೆಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟೆ ನೋಡಿ. ಸನಿ ಕೂಡ ಅವತ್ತಿನ ದಿನ ಬೆಳಗ್ಗೆನೆ ನನ್ನ ಜೊತೆನೇ ಎದ್ದಿದ್ದ. ಹಾಗೆ ಬೆಳಗ್ಗೆನೆ ಅವನಿಗೂ ಕೂಡ ಸ್ನಾನ ಅದು ಎಲ್ಲ ಮಾಡಿಸಿ ಅವನ ಹಾಲು ಕಾಸೋಣ, ಅವನಿಗೆ ಹಾಲು ಬೇಕಾಗುತ್ತಲ್ವ, ನಮಗೆ ಡೈಲಿ ಒಂದು ಲೀಟ್ರ್ ಹಾಲು ಬೇಕೇ ಆಗುತ್ತೆ. ಯಾಕೆಂದರೆ ಅವನಿನ್ನೂ ಚಿಕ್ಕವನಲ್ವ, ಅವನು ಅವನು ಕೂಡ ಹಾಲು ಕುಡಿತಾನೆ. ಮತ್ತು ಅವನಿಗೆ ಹಾಕಿ ಊಟ ಮಾಡಿಸ್ತೀನಿ. ನಾನು ಡೈರಿ ಹಾಲೇ ಯೂಸ್ ಮಾಡ್ತೀನಿ, ಯಾಕಂದರೆ ಇಲ್ಲಿ ಹಾಲು ಸಿಗಲ್ಲ, ಈ ಥರ ಎಮ್ಮೆ ಹಾಲಾಗಿರ್ಬೋದು, ಆಕಳ ಹಾಲಾಗಿರ್ಬೋದು. ಹಾಗಾಗಿ ನಾನು ಡೈರಿ ಹಾಲೇ, ಆರೋಗ್ಯ ಹಾಲು ಯೂಸ್ ಮಾಡ್ತೀನಿ. ಯಾವಾಗಾದರೂ ಸಿಗದೆ ಇರುವಾಗ ನಂದಿನಿ ಹಾಲು ಕೂಡ ಯೂಸ್ ಮಾಡ್ತೀನಿ ನೋಡಿ. ಅದನ್ನೆಲ್ಲ ನೀಟಾಗಿ ತೆಗೆದು ಇಟ್ಟು ಹಾಲನ್ನ ಕಾಸ್ಕೊಂಡು ಬಿಡೋಣ ಅಂತ ಕಾಸ್ಕೊತಾ ಇದ್ದೀನಿ. ಆಮೇಲೆ ಅವನಿಗೆ ಊಟ ಮಾಡಬೇಕಲ್ವ, ಅಡುಗೆ ಒಂದಿನ ಲೇಟ್ ಆಗಿರೋದಕ್ಕೆ ಅಮ್ಮ ಊಟ ಬೇಕು, ಅಮ್ಮ ಊಟ ಬೇಕಂತೇಳಿ ಸತಾಯಿಸ್ತಾ ಇದ್ದ ಕೆಳಗಡೆ ನಿಂತ್ಕೊಂಡು. ನೋಡ್ತಿರ್ಬೋದು ನೀವು. ಅವನಿಗೆ ಏನಂತಂದರೆ ಕರೆಕ್ಟ್ ಟೈಮಿಂಗ್ಗೆ ಊಟ ಬೇಕು. ಇಲ್ಲಿರುವಾಗ ಮಾತ್ರ. ಈ ಬೇರೆ ಕಡೆ ಎಲ್ಲಾರ ಹೋಗಿರ್ತೀವಲ್ವ, ಊಟನೇ ಮಾಡಲ್ಲ. ಯಾವ ಥರ ಅಂದರೆ ಇವನೇನು ಊಟ ಮಾಡ್ತಾನ ಇಲ್ಲ ಅನ್ನೋ ಥರ ಆಡ್ಬಿಡ್ತಾನೆ ಅಲ್ಲಿ. ನಮ್ಮ ಮನೇಲಿ ಇರಬೇಕಾದ್ರೆ ನನಗಂತೂ ಎಷ್ಟು ಸತಾಯಿಸ್ತಾ ಇದ್ದಾನಂದರೆ, ಬೇಡ ನಾನು ಮಾತಾಡ್ತಾ ಇದ್ದೀನಿ ನೋಡಿ, ಅಮ್ಮ ಊಟ ಬೇಕು, ದೋಸೆ ಬೇಕು ಅಂತೇಳಿ. ಒಂದು ಟೆನ್ ತರ್ಟಿ ಎಲ್ಲ ಆಗಿದೆ ನೋಡಿ, ಅಷ್ಟಕ್ಕೆ ಈ ಥರ <laughs> ಮಾಡ್ತಾ ಇದ್ದ. ಓಕೆ, ಪರವಾಗಿಲ್ಲ, ಪಾಪ ಹಶ್ವಾಗಿದೆ ಏನು ಅಂದ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹಾಲು ಕೊಟ್ಟಿದ್ರೆ ಅವನು ಕಂಟ್ರೋಲ್ ಮಾಡ್ಕೊತಾ ಇದ್ನೇನೋ, ಹಾಲು ಕುಡಿಲ್ಲ ಕುಡಿಲಿಲ್ಲ ಅವನು ಬೆಳಗ್ಗೆ. ಹಾಗಾಗಿ ಅವನಿಗೂ ಅಡುಗೆ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ಕೊಂಡಿರಲಿಲ್ಲ ಶಿವರಾತ್ರಿ ಇರೋದ್ರಿಂದ. ನೋಡ್ತಿರ್ಬೋದು ಎಷ್ಟು ಸತಾಯಿಸ್ತಾ ಇದ್ದಾನೆ ನನಗೆ. ಅವನೊಂಥರ ನನಗೆ ಹಿಂಗೆ ಹಿಂಸೆ ಕೊಡ್ತಾನೆ. ಯಾವಾಗಾದ್ರೂ ಅಡುಗೆ ಮನೇಲಿ ಅಡುಗೆ ಮಾಡ್ತಿರ್ಬೇಕಾದ್ರೆ ಅವನು ಫುಲ್ ಸತಾಯಿಸ್ತಾ ಇರ್ತಾನೆ. ನೋಡ್ತಿರ್ಬೋದು ಇಲ್ಲಿ, ಅಮ್ಮ ದೋಸೆ ಮಾಡ್ತಿದ್ಯಮ್ಮ, ನಾನು ನೋಡ್ತೀನಿ, ಮೇಲೆ ಇರ್ತೀನಿ ಅಂತ ಹೇಳಿ. ಹಾಗೆ ಹೇಗೋ ಮೇಂಟೈನ್. ಈ ಕಡೆ ಹಶು ಬೇರೆ ಆಗಿದೆ ಅವನಿಗೆ. ನನಗೆ ಗ್ಯಾಸ್ ಆಫ್ ಮಾಡಿ ಹೋಗಿ ಅವನ ಜೊತೆ ಕೂಡಕ್ಕೂ ಟೈಮ್ ಇಲ್ಲ. ಹಾಗಾಗಿ ಓಕೆ, ಸತಾಯಿಸಿದ್ರು ಪರವಾಗಿಲ್ಲ ಮಾಡಿಬಿಡೋಣ ಅಂತ ಹಾಗೆ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ. ಅವನಿಗೆ ಬೇಗ ಬೇಗ ಆಗದೆ ರವೆ ಗಂಜೆ ನೋಡಿ ಅದನ್ನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಮಾಡಿದರೆ ಚೆನ್ನಾಗಿ ತಿಂದ್ಬಿಡ್ತಾನೆ ಅವನು. ಮತ್ತು ಮಧ್ಯಾಹ್ನವರೆಗೂ ಅವನು ಏನೂ ಕೇಳೋದೇ ಇಲ್ಲ. ಸೆಂಟ್ರಲ್ಲಿ ಒಂದು ಹಣ್ಣು ಕೇಳಿದ್ರೆ ಕೇಳಿರ್ತಾನೆ ಅಷ್ಟೇ. ಅವನಿಗೆ ಅದೊಂದು ಉಪ್ಪಿಟ್ಟಲ್ಲಿ ತುಂಬಾ, ರವೆಯಲ್ಲಿ ತುಂಬಾ ಇಷ್ಟ ಅವನಿಗೆ. ಉಪ್ಪಿಟ್ಟಾಗಿರ್ಬೋದು, ಈ ಥರ ರವೆ ಗಂಜಿ ಆಗಿರ್ಬೋದು.
ಇಷ್ಟಪಟ್ಟು ತಿಂತಾನೆ. ಆದರೆ ಇವತ್ತು ಮೂಡಿರಲಿಲ್ಲ ಅವನಿಗೆ. ಅವನಿಗೆ ಇವತ್ತು ದೋಸೆ ಬೇಕಾಗಿರ್ತಿತ್ತು. ಏನು ಮಾಡೋದು, ದೋಸೆ ಸಡನ್ಲಿ ಆಗಲ್ಲಲ್ವಾ, ದೋಸೆ ಹಿಟ್ಟು ಬೇರೆ ಖಾಲಿಯಾಗೋಗಿತ್ತು. ಹಾಗಾಗಿ ಬೇಡ ಬೇ ಅದನ್ನೇ ಹೇಗೋ ಮಾಡಿ ಮಾತಾಡ್ತಾ ಮಾತಾಡ್ತಾ ಒದ್ದಾಡ್ಕೊಂಡು ಮಾಡ್ತಾ ಇದ್ದೀನಿ ನೋಡಿ. ಕೇಳಬೇಕಾ ಅವನು ನೋಡಿ ಎಷ್ಟು ಚಾಸ್ತಿ ಮಾಡ್ತಿದ್ದಾನೆ ಅಂದರೆ, ಅಮ್ಮ ಬೇಗ ಅಮ್ಮ ಬೇಗ ಅಮ್ಮ ಅಂತ. ಆಯಿತು ಬಂಗಾರ ಆಯಿತು ಅಂತೇಳಿ ಹಾಗೇ ಅದು ಇದು ಮಾಡ್ತಾ ಇದ್ದೆ. ಲಾಸ್ಟಿಗೆ ಆಟ ಸ್ಟಾರ್ಟ್ ಮಾಡ್ಕೊಂಡ ನೋಡಿ.
ಎಲ್ಲನೂ ಕೆಲಸ ಮುಗೀತು ಇವಾಗೆಲ್ಲ. ಜಸ್ಟ್ ಸನ್ನಿ ಕೂಡ ಮಲ್ಕೊಂಡ. ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಎಲ್ರಿಗೂ ಹ್ಯಾಪಿ ಶಿವರಾತ್ರಿ. ಆ್ಯಂಡ್ ನಾವು ಈ ಕಡೆ ಉತ್ತರ ಕರ್ನಾಟಕದ ಕಡೆ ಯಾವ ಥರ ಸಂಪ್ರದಾಯನ ಆಚರಣೆ ಮಾಡ್ತೀವಿ, ಸಂಪ್ರದಾಯ ಅನ್ನೋಕ್ಕಿಂತ ಯಾವ ಥರ ಹಬ್ಬಗಳನ್ನು ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಥರ ಡಿಫ್ರೆಂಟ್ ಇರುತ್ತಲ್ವ. ಇಲ್ಲಿ ನಾವು ನನ್ನ ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾವ ಥರ ಅಡುಗೆ ಮಾಡ್ತೀವಿ, ಯಾವ ಥರ ಹಬ್ಬನ ಆಚರಣೆ ಮಾಡ್ತೀವಿ ಅಂತೇಳಿ. ಹಂಗಾಗಿ ಮಾ ಇವಾಗ ನಾನು ಎಲ್ಲನೂ ಅಡುಗೆ ಮಾಡ್ಕೊತಾ ಇದ್ದೀನಿ. ಹಂಗಾಗಿ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡೋಣ ಬನ್ನಿ. ನೋಡ್ತಿರ್ಬೋದು ಸನ್ನಿಗೆ ಉಗುರೇನು ಜಾಸ್ತಿ ಇಲ್ಲ, ಬಟ್ ಬೆಳಗ್ಗೆ ಹಿಂಗೆ ಮಾಡ್ಬಿಟ್ಟ, ಚೂರಿ ಬಿಟ್ಟ, ಸ್ವಲ್ಪ ನೋವಾಗ್ತಾಯಿದೆ. ಪರವಾಗಿಲ್ಲ ಮಗ ಅಲ್ವಾ. ಬನ್ನಿ, ಸ್ವಲ್ಪ ಈ ಕಡೆ ಬೆಳಕು ಜಾಸ್ತಿ ಬರಲ್ಲ. ಅಡುಗೆ ಮನೆ ಲೈಟ್ ಹಾಕ್ತೀನಿ. ಹಿಂಗೆ ಸೇಮ್ ಫುಲ್ ವಿಂಡೋ ಸ್ವಲ್ಪ ಏನಪ್ಪ ಅಂದರೆ ಅದು ಜಾಲರಿ ಗಲೀಜು ಕುಂತ್ಕೊಂಡ್ಬಿಟ್ಟಿದೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೆಳಕು ಬರಲ್ಲ. ಸ್ಟ್ಯಾಂಡ್ ಯಾವಾಗಲೂ ಇಲ್ಲೇ ಇಟ್ಕೊಂಡಿರ್ತೀನಿ, ಯಾಕೆಂದರೆ ಅಡುಗೆ ಮನೇಲಿ ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡೋದ್ರಿಂದ. ಅಡುಗೆ ಮನೇಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಕ್ಲೀನ್ ಆಗಿದೆ. ಇವಾಗ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡಬೇಕು. ಅದೇ ಮೊದಲಿಗೆ ಈ ಕಡೆ ಶಿವರಾತ್ರಿಗೆ ನೈವೇದ್ಯ ಆಗಿ ಶೇಂಗದ ಉಂಡೆ ಮಾಡ್ತಾರೆ. ಮತ್ತು ಕಾಳು ಏನು ಕಡಲೆಕಾಳು ಇರುತ್ತಲ್ವ, ಅದನ್ನು ನೆನೆ ಹಾಕಿಬಿಟ್ಟು ಅದರಿಂದ ಒಗ್ಗರಣೆ ಕುಟ್ಕೊತಾರೆ. ಕಡಲೆಕಾಳನ್ನ ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಮರ್ತ್ಬಿಟ್ಟಿದ್ದೀನಿ. ಹಂಗಾಗಿ ಬರ್ತಾ ತೊಗೊಂಡು ಬಾ ಅಂತ ಹೇಳಿದ್ದೀನಿ ನಮ್ಮ ಹಸ್ಬೆಂಡಿಗೆ, ಅವ್ರು ತರ್ತಾರೆ. ಇನ್ನು ಶೇಂಗದ ಉಂಡೆ ಯಾವ ಥರ ಮಾಡೋದಂತ ತೋರಿಸ್ತೀನಿ ಬನ್ನಿ.
ನನಗೆ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಇದು ಮತ್ತೆ ರಾತ್ರಿ ಮಾಡ್ಕೊತಾ ಇದ್ದೀನಿ ನೋಡಿ. ಒನ್ ಸಿಕ್ಸ್ ಓ ಕ್ಲಾಕ್ ಏನೋ ಆಗಿರಬೇಕು ಆವಾಗ. ಯಾಕಂದರೆ ಸನಿ ಎದ್ಬಿಟ್ಟ ಆ ಟೈಮಲ್ಲಿ, ಹಂಗಾಗಿ ಸುಮ್ಮನೆ ಯಾಕೆ ನಮ್ಮ ಹಸ್ಬೆಂಡ್ ಬಂದಿಂದನೇ ಕಂಟಿನ್ಯೂ ಮಾಡಿದ್ರಾಯ್ತು ಅಂತೇಳಿ ಒಂದು ಸಿಕ್ಸ್ ಓ ಕ್ಲಾಕ್ ಎಲ್ಲ ಆಗಿರ್ಬೋದು ನೋಡಿ, ಆವಾಗೆ ಮಾಡ್ಕೊತಿರೋದು. ನಾನು ಉತ್ತರ ಕರ್ನಾಟಕದ ಕಡೆ ಶೇಂಗದುಂಡಿ ಅಂತೇಳಿ ಮಾಡ್ತೀವಿ, ಅದನ್ನು ಮಾಡೋದು ತೋರಿಸ್ತಿದ್ದೀನಿ ಇವಾಗ. ನೋಡ್ತಿರ್ಬೋದು ಶಿವರಾತ್ರಿ ಹಬ್ಬದಲ್ಲಿ ನಮ್ಮ ಕಡೆ ಅಂದರೆ ಸ್ಪೆಷಲಿ ನಮ್ಮ ಮನೆಯಲ್ಲಿ ಈ ಥರ ಉಂಡೆ ಆಗಲಿ ಮತ್ತು ಗಾರ್ಗಿ ಅಂತ ಮಾಡ್ತಾರೆ, ಅದನ್ನು ನಾನು ಮಾಡಿರಲಿಲ್ಲ. ಅಂದರೆ ಬೆಲ್ಲದ್ಲಿಂದ ಗೋಧಿ ಹಿಟ್ಟು ಬೆಲ್ಲ ಮಿಕ್ಸ್ ಮಾಡಿ ಅದನ್ನು ಒಂದು ಸ್ವಲ್ಪ ಸ್ಕ್ವೇರ್ ಆ್ಯಂಗಲಲ್ಲಿ ಕಟ್ ಮಾ ಕಟ್ ಮಾಡಿ ಎಣ್ಣೆಯಲ್ಲಿ ಕರೀತಾರೆ. ಅದನ್ನು ಒಂದು ಸಲ ರೆಸಿಪಿನ ತೋರಿಸ್ತೀನಿ, ಅದು ಮೇನಾಗಿ ಮಾಡ್ತಾರೆ. ನೆಕ್ಸ್ಟು ಒಗ್ಗರಣೆ ಮಾಡ್ತಾರೆ. ಕಾಳು ಇವಾಗ ಕಡಲೆ ಬೀ ಕಡಲೆಕಾಯಿ ಇರ್ತಾವಲ್ವ, ಅದರಿಂದ ಕಾಳು ಕ ಮಾಡ್ತಾರೆ. ಕಡಲೆ ಬೀ ಕಡಲೆಕಾಯಿ ಅಂತಂದರೆ ಶೇಂಗಾ ಅಲ್ಲ, ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ಶೇಂಗದ ಉಂಡೆ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಮೂರು ಕಪ್ ಶೇಂಗಾ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಮೂರು ಕಪ್ಪಲ್ಲಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡೆ ಶೇಂಗಾ ನಾನು. ಬೆಲ್ಲ ನೀವು ಬೇಕಿದ್ರೆ ಜಾಸ್ತಿನೇ ಹಾಕ್ಕೋಬೋದು, ನನಗೆ ಅಷ್ಟೊಂದು ಬೆಲ್ಲ ಇಷ್ಟ ಆಗಲ್ಲ. ನಾನು ಶೇರ್ ಮಾಡಿಕೊಂಡು ಆ ಕಡೆ ಒಂದು ಸ್ವಲ್ಪ ಬೇಕಲ್ವ, ಹಂಗಾಗಿ ಮಿಕ್ಸರ್ಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಇದಕ್ಕೆ ಅರ್ಧ ಅದಕ್ಕೆ ಅಂದ್ಬಿಟ್ಟು ಸ್ವಲ್ಪ ನಾನು ಶೇಂಗಾನ ಮಿಕ್ಸಿದೆ ಲಾಸ್ಟಿಗೆ ಸ್ವಲ್ಪ ಒಂದು ಕಪ್ಪಲ್ಲಿ ಅರ್ಧ ಕಪ್ ಆಗೋಷ್ಟು ನೋಡ್ತಿರ್ಬೋದು. ಚೆನ್ನಾಗಿ ರುಬ್ಕೊಂಡು ಬಂದಿದ್ದೀನಿ, ಮೆತ್ತಗಾಗುವರೆಗೂ ರುಬ್ಬೇಕು ಅದನ್ನು. ನೋಡ್ತಿರ್ಬೋದು ಈ ಹದದಲ್ಲಿ ಸ್ವಲ್ಪ ಲೈಟಾಗಿ ನನಗೆ ಯಾಕೋ ರಫ್ ಅನಿಸ್ತಾ ಇತ್ತು, ಇನ್ನೊಂದು ಸ್ವಲ್ಪ ರುಬ್ಕೋಬೇಕಾಗಿತ್ತೇನೋ, ನಾನು ಅರ್ಜೆಂಟಲ್ಲಿ ಇದ್ನಲ್ವಾ, ಅಷ್ಟೇ ಸಾಕಂದ್ಬಿಟ್ಟು ಅಷ್ಟೇ ಬಿಟ್ಕೊಂಡ್ಬಿಟ್ಟೆ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಉಂಡೆ ಕಟ್ಟಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನನಗೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೋಡ್ತಿರ್ಬೋದು ಅವನ್ನ ಚೆನ್ನಾಗಿ ಒಂಥರ ಉಂಡೆ ಆಕಾರದಲ್ಲಿ ಕಟ್ಟಿ ನಿಮಗೆ ಇದರಲ್ಲಿ ಮೊಟ್ಟೆ ಶೇಪ್ ಆ್ಯಂಡ್ ರೌಂಡ್ ಶೇಪ್ ಎರಡೇ ಕಟ್ಟಕ್ಕೆ ಬರೋದು, ಇನ್ನು ಬೇಕಾದ್ರೂ ಮಾಡ್ಕೋಬೋದು, ಬಟ್ ಅಷ್ಟೊಂದು ನನ್ಗೆ ಗೊತ್ತಿಲ್ಲ. ನಾನು ಉಂಡೆ ಶೇಪಲ್ಲಿ ಮಾಡಿ ಒಂದೊಂದನ್ನ ನೀಟಾಗಿ ಎತ್ತಿಡ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಎಷ್ಟು ಒಂದು ಹತ್ತು ಉಂಡೆ ಆಗಿದ್ವು. ನಾನು ಇಷ್ಟು ಶೇಂಗಾ ತೊಗೊಂಡಿದ್ನಲ್ವಾ, ನೀವು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ಮಾಡ್ಕೋಬೋದು. ನಾನು ಇಷ್ಟೇ ಮಾಡ್ಕೊಂಡಿದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದ್ವು. ನನಗೆ ಸ್ಪೆಷಲಿ ಶೇಂಗಾದ ಉಂಡೆ ಇಷ್ಟ. ನಮ್ಮ ಅತ್ತೆ ಯಾವಾಗಲೂ ಮಾಡಿ ಕಳಿಸ್ತಾ ಇರ್ತಾರೆ, ಅವರಂತೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ನನ್ನ ನಾನು ಮಾಡ್ತಿರೋದ್ರಲ್ಲಿ ಇದೊಂದು ಸೆಕೆಂಡ್ ಟೈಮ್ ಏನೋ ಆಗಿರ್ಬೋದು ನೋಡು ನೋಡಿ. ಹ್ಞೂ ಯಾಕಂದರೆ ಸನಿನ ಇಟ್ಕೊಂಡು ಈ ಥರ ಎಲ್ಲ ಮಾಡೋಕ್ಕಾಗಲ್ಲ. ಹಬ್ಬ ಹರಿದಿನ ಆ ಟೈಮಲ್ಲೇ ನಾನು ಮಾಡೋದು. ಖಾಲಿ ಟೈಮಲ್ಲೆಲ್ಲ ನನಗೆ ಸ್ವೀಟ್ ಐಟಮ್ನ ಖಾರ ಐಟಮ್ ಮಾಡ್ಕೊಂಡು ತಿಂತೀನಿ. ಈ ಥರ ಸ್ವೀಟ್ ಐಟಮ್ಸ್ ಎಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಆ ಥರ ಇದ್ದರೆ ಸನ್ನಿಗೆ ಬೇಕಾಗಿದ್ದರೆ ಮಾಡಿಟ್ಟಿರ್ತೀನಿ ಅಷ್ಟೇ, ಈ ಥರ ಮಾಡಲ್ಲ. ಇದೂ ಹೆಲ್ತಿಗೆ ಒಳ್ಳೆಯದೇ, ಬ್ಲಡ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನಾನು ಬೆಳಗಿನ ಜಾವ ಬ್ಲಡ್ ಕಮ್ಮಿ ಇರೋರು ಒಂದು ಉಂಡೆ ತಿನ್ನಬೇಕಂತ ಹೇಳ್ತಾರೆ. ಯಾಕಂದರೆ ಬೆಳ್ ಬೆಲ್ಲ ಮತ್ತು ಶೇಂಗದ ಅಂಶ ಇರುತ್ತಲ್ವ, ಚೆನ್ನಾಗಂತ ಹೇಳ್ತಾರೆ.
ನೋಡ್ತಿರ್ಬೋದು, ಈ ಈ ಥರ ಒಂದೊಂದು ಉಂಡೆನ ಉಂಡೆ ಕಟ್ಟಿ ಉಂಡೆ ಕಟ್ಟಿ ನಾನು ಇಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿದ್ವು. ಲಾಸ್ಟಿಗೆ ನೀವು ಬೇಕಾದರೆ ಪಿಸ್ತಾ ಕೂಡ ಮೇಲ್ಗಡೆ ಹಾಕೋಬೋದು. ನಾನಿಲ್ಲಿ ಗೋಡಂಬಿನ ಒಂದೊಂದಾಗಿ ಈ ಥರ ಇಡ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ನೋಡೋಕಂತ. ನಾ ಹೇಳಿದ್ನಲ್ವ ಸ್ವಲ್ಪ ರಫ್ ಆಗಿದ್ವು ಅಂತೇಳಿ ನಾನು ಆ ಥರ ಪ್ರೆಸ್ ಮಾಡುವಾಗ ಉಂಡೆಗಳು ಸ್ವಲ್ಪ ಲೈಟಾಗಿ ಬ್ರೇಕ್ ಆಗ್ತಾ ಇದ್ವು. ಪರವಾಗಿಲ್ಲ, ನಾನೇನು ಜಾಸ್ತಿ ಮಾಡಿರ್ಲಿಲ್ಲ ಅಲ್ವಾ. ಇನ್ನೊಂದು ಮಿಕ್ ಇನ್ನೊಂದ್ಸಲ ಮಿಕ್ಸರ್ಗೆ ಜಾರ್ಗೆ ಹಾಕೊಂಡ್ರೆ ಚೆನ್ನಾಗಿ ಆಗ್ತಿದ್ವೇನೋ. ಓಕೆ, ಅರ್ಜೆಂಟಲ್ಲಿ ಬೇರೆ ಇದ್ನಲ್ವ, ನೈವೇದ್ಯಕ್ಕೆ ಮಾಡ್ಬೇಕಂತೇಳಿ ಸುಮ್ಮನೆ ಆಗ್ಬಿಟ್ಟೆ ನಾನು. ಪರವಾಗಿಲ್ಲ, ಅಷ್ಟೊಂದೇನು ರಫ್ ಆಗಿರ್ಲಿಲ್ಲ, ಬಟ್ ತೀರಾ ಏನು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ನನಗೆ ಉಂಡೆ ಕಟ್ಟಕ್ಕೆ ಸ್ವಲ್ಪ ರಫ್ ಅಂತ ಫೀಲ್ ಆಯಿತು. ಚೆನ್ನಾಗಿತ್ತು ಟೇಸ್ಟ್ ಎಲ್ಲ ಮಾತ್ರ, ಸ್ವೀಟ್ ಕರೆಕ್ಟ್ ಆಗಿತ್ತು ಆ್ಯಂಡ್ ಹದ ಕೂಡ ಚೆನ್ನಾಗಾಗಿತ್ತು. ನೀವು ಕೂಡ ಮನೆಯಲ್ಲಿ ಈ ಥರ ಟ್ರೈ ಮಾಡಿ ನೋಡಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಇರೋರ್ಗೆ ಎಲ್ರಿಗೂ ಆಲ್ಮೋಸ್ಟ್ ಆಲ್ ಶೇಂಗಾದ ಉಂಡಿ ಗೊತ್ತೇ ಗೊತ್ತು, ಯಾವ ಥರ ಮಾಡ್ತಾರಂತನೂ ಗೊತ್ತು. ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು ಈ ಕಡೆ. ಈ ಇಲ್ಲಿ ಇವಾಗಿನ್ಕಿಂತ ನಾಗರ ಪಂಚಮಿ ಟೈಮಲ್ಲಿ ಅಂತೂ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಎಲ್ಲರ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡೇ ಮಾಡ್ತಾರಂತಾನೆ ಹೇಳ್ಬೋದು. ನೋಡ್ತಿರ್ಬೋದು, ನಾನು ಟ್ರೈ ಮಾಡ್ತಾ ಇದ್ದೀನಿ ಇಡಕ್ಕೆ. ಓಕೆ, ಪರವಾಗಿಲ್ಲ, ಇಡೋಣ, ಚೆನ್ನಾಗಿ ಇಟ್ಟಿರ್ ಅದ್ರ ಜೊತೆಗೆ ತಿಂದ್ರೆ ಚೆನ್ನಾಗಾಗುತ್ತೆ ಅಂತ ಫೈನಲ್ ಆಗಿ ಇಟ್ಟೆ ನಾನು. ಚೆನ್ನಾಗಿ ಬಂತು. ನೋಡ್ತಿರ್ಬೋದು ಎಷ್ಟು ಗೋಡಂಬಿ ಇಟ್ಟಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನೀವು ಪಿಸ್ತಾ ಕೂಡ ಇಡ್ಬೋದು. ಫೈನಲ್ ಆಗಿ ನೋಡ್ತಿರ್ಬೋದು ಶೇಂಗಾದ ಉಂಡಿ ರೆಡಿ ಆಗಿದೆ. ನೀವು ಕೂಡ ಮನೆಯಲ್ಲಿ ಇದೇ ತರ ಟ್ರೈ ಮಾಡಿ ನೋಡಿ. ಇಷ್ಟ, I hope ನಿಮಗೂ ಇಷ್ಟ ಆಗಿರುತ್ತೆ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೆ ಇನ್ನೇನು ಮಾಡಿದ್ದೀನಿ ಹಬ್ಬಕ್ಕೆ ಅಡುಗೆ ಅಂತಂದ್ರೆ, ನಾನು ಹೇಳಿದ್ನಲ್ವಾ ಕಡಲೆಲಿಂದ ಪಲ್ಯ ಮಾಡೋದಂತ ಹೇಳ್ಬಿಟ್ಟು, ಅದನ್ನು ಕೂಡ ದೇವರಿಗೆ ನೈವೇದ್ಯಕ್ಕೋಸ್ಕರನೇ ಮಾಡೋದು. ಏನಿಲ್ಲ ಅಷ್ಟೊಂದು ಟಫ್ ರೆಸಿಪಿ ಅಂತೇನಿಲ್ಲ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾರ್ಮಲ್ಲಾಗಿ ಸಾಸಿವೆ ಜೀರಿಗೆ ಏನು ಹಾಕ್ಕೊಂಡಿರ್ತೀವಲ್ವ ಅದನ್ನೇ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಬಿಡಬೇಕಾಗುತ್ತೆ ನೋಡಿ ಒಂದು ಸ್ವಲ್ಪ ಹೊತ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತೀರಲ್ವ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋ ನೋಡಬೇಡಿ. ಇನ್ನೂ ಜಾಸ್ತಿ ಜಾಸ್ತಿ ವಿಡಿಯೋನ ನೋಡಿ. ನನ್ನ ಯೂಟ್ಯೂಬಲ್ಲಿ ಯಾವೆಲ್ಲ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಲ್ವ ಅವನ್ನೆಲ್ಲನೂ ಸರ್ಚ್ ಮಾಡಿ ನೋಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡ್ತಿರ್ಬೋದು, ಸಾಸಿವೆ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಕಡೆ ಹಾಲು ಕೂಡ ಕಾಯಿಸ್ಲಿಕ್ಕೆ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಆಗಾಗ ಇವಾಗ ಬೇಸಿಗೆ ಬಂದಿರೋದ್ರಿಂದ ಫ್ರಿಜ್ ಇದ್ದರೂ ಕೂಡ ಒಂದು ಟೂ ಟೈಮ್ ಆದರೂ ಹಾಲು ಕಾಸ್ಕೊಳ್ಬೇಕಾಗುತ್ತೆ. ಸನಿ ಇರೋದ್ರಿಂದ ಅವನು ಆಗಾಗ ಕುಡಿತಾ ಇರ್ತಾನಲ್ವ, ಹಾಗಾಗಿ ಡೈ ಡೇ ಟೈಮಲ್ಲೇನು ಅವ್ನು ಕುಡಿಯಲ್ಲ, ಅವನಿಗೆ ಊಟಕ್ಕೆ ಮಾತ್ರ ಯೂಸ್ ಮಾಡ್ತೀನಿ. ರಾತ್ರಿ ಟೈಮಲ್ಲಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣವೇ ಕುಡಿಯೋದು ಅವನು. ನೆಕ್ಸ್ಟ್ ಕರಿಬೇವು ಹಾಕ್ಕೊತಿದ್ದೀನಿ ನೋಡಿ. ಕರಿಬೇವು ಚೆನ್ನಾಗಿ ಫ್ರೈ ಆದ ತಕ್ಷಣವೇ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ನೋಡ್ತಿರ್ಬೋದು, ನಾನು ಇವತ್ತು ಮುಂಚೆನೇ ಕರಿಬೇವು ಹಾಕೊಂಡ್ಬಿಟ್ಟಿದ್ದೀನಿ, ಏನೋ ಕನ್ಫ್ಯೂಸಲ್ಲಿ. ಇವತ್ತು ಫುಲ್ ಅರ್ಜೆಂಟ್ ಆಗ್ಬಿಡ್ತು ನನಗೆ. ನಮ್ಮ ಹಸ್ಬೆಂಡು ಐದು ಗಂಟೆಗೆಲ್ಲ ಬರ್ತೀನಂತೇಳಿ ಆರು ಗಂಟೆಗೆಲ್ಲ ಬಂದುಬಿಟ್ರು. ಏಳುವರೆಗೆ ಅನ್ನೋಷ್ಟಿಗೆ ಅಡುಗೆ ಕಂಪ್ಲೀಟ್ ಮಾಡಬೇಕಾಗಿತ್ತು ನಾನು. ಆ್ಯಂಡ್ ಶೂಟ್ ಮಾಡಿಕೊಂಡು ಅಡುಗೆ ಕೂಡ ಕಂಪ್ಲೀಟ್ ಮಾಡಬೇಕಾಗಿತ್ತಲ್ವ, ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡಿಕೊಂಡೆ ನೋಡಿ ನಾನು. ಈರುಳ್ಳಿ ಹಾಕ್ಕೊತಿದ್ದೀನಿ. ಚೆನ್ನಾಗಿ ಈರುಳ್ಳಿ ಕೂಡ ಫ್ರೈ ಮಾಡ್ಕೋಬೇಕು. ಗೊತ್ತಲ್ವ ನಿಮಗೆ, ಕೆಂಪಗಾಗೋವರೆಗೂ ಕೂಡ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ನಮ್ಮದು ಕಮಿಟ್ಮೆಂಟ್ ತಕ್ಕಂತೆ ಗಂಡು ಮಕ್ಳು ಇರಲ್ಲ ಅಂತ ಹೇಳ್ಬೋದು. ನಾನೇನೋ ಪ್ಲ್ಯಾನ್ ಹಾಕ್ಕೊಂಡಿರ್ತೀನಿ, ಅವರೇನೋ ಎಡವಟ್ಟು ಮಾಡ್ಬಿಡ್ತಾರೆ ಅದನ್ನು. ನಾನು ಫೈವ್ ಓ ಕ್ಲಾಕ್ಗೆ ಬಂದುಬಿಟ್ರೆ ಎಲ್ಲ ಅಡುಗೆ ಆಗಿ ಪೂಜೆ ಎಲ್ಲ ಆಗೋಗಿ, ಇದು ಸಾಯಂಕಾಲ ಮಾಡೋಂಥದ್ದು ಪೂಜೆ ಅಂದ್ಕೊಂಡಿದ್ರೆ ಅವ್ರು ಆರು ಗಂಟೆಗೆಲ್ಲ ಬಂದುಬಿಟ್ಟಿದ್ರು. ಅಂದರೆ ಮೇನ್ ಏನಪ್ಪ ಅಂತಂದರೆ ನನ್ನ ಶೇಂಗಾ ಖಾಲಿ ಆಗೋಗ್ಬಿಟ್ಟಿದ್ವು, ಅದೇ ಮೇನ್ ಪ್ರಾಬ್ಲಮ್ ಆಗಿರೋದು. ನೋಡ್ತಿರ್ಬೋದು, ಇಲ್ಲೆಲ್ಲ ನೀಟಾಗಿ ಚೆನ್ನಾಗಿ ಈರುಳ್ಳಿ ಫ್ರೈ ಆಗ್ತಾ ಇದೆ. ಫ್ರೈ ಆದ ತಕ್ಷಣವೇ ಇದಕ್ಕೆ ಏನು ಮಾಡಬೇಕಂದ್ರೆ ಮಸಾಲ ಅಂದರೆ ಅಚ್ಚದ ಖಾರದ ಪುಡಿ, ಅರಿಶಿನ, ಧನಿಯಾ ಪೌಡ್ರು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲ ಐಟಮ್ ಕೂಡ ನೀವು ಮಿಕ್ಸ್ ಮಾಡ್ಕೊತಾ ಇದ್ದರೆ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಚೆನ್ನಾಗಿ ಫ್ರೈ ಮಾಡೋಕೆ ಬಿಟ್ಬಿಟ್ಟಿದ್ದೀನಿ ಅವನು ಒಂದು ಸ್ವಲ್ಪ ಹೊತ್ತು ಫ್ರೈ ಆಗ್ಬಿಡ್ಲಿ ಇದು ಅಂದ್ಬಿಟ್ಟು. ಇವಾಗ ಮಸಾಲೆ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಅಚ್ಚ ಖಾರದ ಪುಡಿ, ಅರಿಶಿನ ಅಂತ ಹೇಳಿದ್ನಲ್ವ, ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಖಾರ ಕಮ್ಮಿ ಯೂಸ್ ಮಾಡ್ಕೊಳ್ಳಿ, ಯಾಕಂದರೆ ಬರೇ ಬಾಯಿಲಿಂದ ತಿಂತಾ ಇರೋದು. ಯಾವುದೇ ರೀತಿ ಇದಕ್ಕೆ ನಾವು ಕಾಳು ಚಪಾತಿಯಲ್ಲಾಗಿರ್ಬೋದು ಆ್ಯಂಡ್ ರೊಟ್ಟಿಯಲ್ಲಾಗಿರ್ಬೋದು ತಿನ್ನೋಕೆ ಮಾಡ್ತಾ ಇಲ್ಲ, ಜಸ್ಟ್ ಅದನ್ನು ಹಾಗೆ ತಿನ್ನೋಕ್ಕಂತಾನೆ ಮಾಡ್ತಿರೋದು. ನಾನು ಹೇಳಿರೋದು ಕಡಲೆ ಬೇಳೆ ಅಂತೇಳಿ ಇವೇ ನೋಡಿ. ಇವನ್ನ ಒಂದು ಸ್ವಲ್ಪ ಹೊತ್ತು ಒಂದು ತ್ರೀ ಅವರ್ಸ್ಗಿನ್ನ ಮುಂಚೆ ನೆನೆ ಹಾಕಿ ಇಟ್ಕೊಂಡಿರ್ಬೇಕು ನೋಡಿ. ಚೆನ್ನಾಗಿ ನೆಂದ ಮೇಲೆ ಅವನ್ನ ಈ ಥರ ನೀರಿಗೆ ಸೋ ಚೆನ್ನಾಗಿ ನೀರೆಲ್ಲ ಜಾಲಿಸಿ ಈ ಥರ ತಗೊಂಡು ಹಾಕೋ ನಾವೇನು ಒಗ್ಗರಣೆ ಕೊಟ್ಕೊಂಡಿರ್ತೀವಲ್ವ, ಅದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡು ಬಿಡ್ಬೇಕು ನೋಡಿ. ತುಂಬಾ ಟೇಸ್ಟ್ ಆಗುತ್ತಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ.
ಕಡಲೆದು ಪಲ್ಯನ ಇದು ನೋಡ್ತಿರ್ಬೋದು. ಫುಲ್ ಮೀನ್ಸ್ ನೈವೇದ್ಯಕ್ಕೆ ಇದು ಇದು ಈ ಶಿವರಾತ್ರಿ ಟೈಮ್ ನಾವು ಇಷ್ಟೆಲ್ಲ ನೈವೇದ್ಯಕ್ಕೆ ಹಿಡಿತೀವಿ ನೋಡ್ತಿರ್ಬೋದು. ಒಗ್ಗರಣೆ ಆಗಿರ್ಬೋದು, ಶೇಂಗದ ಉಂಡೆ ಆಗಿರ್ಬೋದು, ಹಣ್ಣಿ ಹಣ್ಣುಗಳಾಗಿರ್ಬೋದು, ಕಲ್ಲಂಗಡಿ ಆಗಿರ್ಬೋದು, ಲಯನ್ ಡೇಟ್ಸ್ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಇದನ್ನೆಲ್ಲನೂ ಇಟ್ಕೊಂಡು ಈ ಥರ ಹೊರಗಡೆ ಒಂದು ತಂಬಿಗೆ ಇಟ್ಟು ತಂಬಿಗೆಗೆ ಅಲಂಕಾರ ಮಾಡಿ ಒಳಗಡೆ ಬೆಳಗ್ಗೆ ಶಿವನ ಮೂರ್ತಿಗೆ ಪೂಜೆ ಮಾಡಿದ್ರು ಕೂಡ ಏನೋ ರಾತ್ರಿ ಹೊತ್ತು ಈ ಥರ ಹೊರಗಡೆ ತಂಬಿಗೆ ತುಂಬಿ ಮಾಡೋದು ನಮ್ಮ ಕಡೆ ಸಂಪ್ರದಾಯ ನೋಡಿ. ನಾವು ಕೂಡ ಇದನ್ನೇ ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದೀವಿ. ತುಂಬಾ ಅಪರೂಪಕ್ಕೆ ಈ ಥರ ಎಲ್ಲ ಹಬ್ಬ ಆಚರಣೆ ಮಾಡಿದಾಗ ತುಂಬಾ ಖುಷಿ ಆಗುತ್ತೆ. ಅವತ್ತಿನ ದಿನ ತುಂಬಾ ಸಡಗರದಿಂದ ಇರ್ತೀವಿ ಅಂತಲೇ ಹೇಳ್ಬೋದು. ಯಾಕಂದರೆ ಡೇ ಎಲ್ಲ ನಾನಾ ಥರದ ಅಡುಗೆಗಳನ್ನು ನಾನಿನ್ನು ಕಡಿಮೆ ಮಾಡಿದ್ದೀನಿ. ಇನ್ನೂ ಬೇರೆ ಬೇರೆ ಅಡುಗೆಗಳು ಬೇರೆ ಬೇರೆ ಎಲ್ಲನೂ ಇವತ್ತಿನ ದಿನ ಉಪವಾಸ ಕೂಡ ಇರ್ತಾರೆ. ಮತ್ತು ಈ ಥರ ಪೂಜೆ ಮಾಡಿದ ನಂತರ ಉಪವಾಸನ ಬಿಡ್ತಾರೆ ಅಂತಲೇ ಹೇಳ್ಬೋದು ನೋಡಿ. ಈ ಥರ ಕಳಸ ಎಲ್ಲ ಬೆಳಗಿ ಪೂಜೆನ ಕಂಪ್ಲೀಟ್ ಮಾಡ್ತಾರೆ. ಬೆಳಗ್ಗೆಲಿಂದನೂ ತುಂಬ ಥರದ ದಿನ್ಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for.